ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ.
ಇವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ ಈ ಅನನ್ಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರನ್ನ ಬಹಳ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಪ್ರಾಸ್ತಾವಿಕ ನುಡಿಗಳನ್ನಾಡಲಿದ್ದಾರೆ ಕಾಲೇಜಿನ ವಾಣಿಜ್ಯ ವಿಭಾಗದ ಪ್ರಾಧ್ಯಾಪಕರಾಗಿರುವಂತಹ
ಮತ್ತು ಸಹೋದರ ಸಮಾನರಾಗಿರ್ತಕ್ಕಂತಹ ಪ್ರೊಫೆಸರ್ ವಿಲಾಸ್ ಕಾಂಬ್ಳೆ ಗುರುಗಳನ್ನು ನಾನು ಅತ್ಯಂತ ಹೃದಯಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಸರ್ ಅವರಿಗೆ ನಮ್ಮ ಮಹಾವಿದ್ಯಾಲಯದ ಗುರುಗಳು ಪೂಜಾರ್ ಸರ್ಗಳು.
ಒಂದು ಹಾಡನು ನಾನು ವೀಣೆಗೆ ಕಲಿಸಿದೆ, ಎಂದೋ ಕೇಳಿದ ಒಂದು ಹಾಡನು ನಾನು ವೀಣೆಗೆ ಕಲಿಸಿದೆ. ಅದನ್ನೇ ನೆನೆಯುತ್ತ ನೀನು ಹಾಡಲು ನಾನು ಜೊತೆಗೂ ನುಡಿಸಿದೆ. ಅದನ್ನೇ ನೆನೆಯುತ್ತ ನೀನು ಹಾಡಲು ನಾನು ಜೊತೆಗೂ ನುಡಿಸಿದೆ. ಎಂದೋ ಕೇಳಿದ ಒಂದು ಹಾಡನು ನಾನು ವೀಣೆಗೆ ಕಲಿಸಿದೆ.
ಇಡೀ ವರ್ಷವೆಲ್ಲ ನಮ್ಮ ದಿನಾನ ಆಗಿರ್ಬೇಕಂತ ಹೇಳಿ ನನ್ನ ಇಚ್ಛೆ. ಆಗ್ತೈತಿಲ್ರಿ ವರ್ಷ ಇಡೀ ನಮ್ಮ ದಿನಾನ? ಆದ್ರೆ ಗಂಡ್ಮಕ್ಳು ನೆನೆಸ್ಕೊಳ್ಳೋಂಗಿಲ್ಲ ಅಷ್ಟು. ವಿಶ್ ಮಾಡಿಲ್ಲ ನಮ್ಮ ಮನೆಯವರು. ಈ ಟೀಚರ್ಸ್ ಎಲ್ಲ ಏನ್ ಮಾಡ್ಯಾರೋ ನನಗೆ ಗೊತ್ತಿಲ್ಲ.
ಅವರಂದ್ರು ಇವತ್ತು ಯಾಕೆ ಜಲ್ದಿ ಹೊಂಟಿಯಲ್ಲ ಅಂತಂದ್ರು. ಇವತ್ತೊಂದು ಕಾರ್ಯಕ್ರಮ ಅವ್ರು ಹೇಳಿಲ್ಲ ಮಹಿಳಾ ದಿನಾಚರಣೆ ಐತೆ ಅಂತ ಹೇಳಿ. ಅದ್ರ ಸ್ಟೇಟಸ್ ನೋಡ್ಯಾರ ಅವ್ರು, ನಾನು ಸ್ಟೇಟಸ್ ಇಟ್ಟಿದ್ದು. ಏ ಹೌದು, ನೀನು ಏನೋ ಒಂದು ಸ್ಟೇಟಸ್ ಇಟ್ಟಿದ್ದಿಲ್ಲ, ಎಲ್ಲ ಹೊಂಟಿಯಲ್ಲ ನೀ ಅಂತ ಹೇಳಿ ಅವಾಗಂದ್ರು. ಅದಕ್ಕೆ ಪುರುಷರು ಹೌದಿಲ್ರಿ, ಇವ್ರು ಸರ್ ಏನಾದ್ರು ಕಾಪಿ ಮಾಡ್ಕೊಡ್ತಾರ, ನಿನ್ ಬಟ್ಟೆ ಎಲ್ಲದ ಅಂತ ಹೇಳ್ತಾರ, ನಿನ್ ಬಸ್ ಬಂತಂದ್ರೆ ಇವ್ರು ಹೋಗೇ ಬಿಟ್ಟಿರ್ತಾರೆ. ಇವ್ರು ನಮ್ಮ ಕೆಲ್ಸಕ್ಕೆ ನಾವು ಹೋಗೇ ಬಿಟ್ಟಿರ್ತಾರೆ. ಅದು ಮಕ್ಳು ಇದ್ವು ಅಂತಂದ್ರೆ ತೀರಗೋಳ್ರಿ. ಮಕ್ಕಳನ್ನ ಒಬ್ಬ ತಾಯಿ ಸಂಭಾಳಿಸೋದೇನಿರಲ್ಲ, ಅದು ಅದನ್ನ ನಾವು ಕನಸಿನಾಗೂ ಅದನ್ನ ನಾವು ಇಮೇಜಿನ್ ಮಾಡ್ಕೊಳಕ್ ಆಗಂಗಿಲ್ಲ. ಯಾಕಂದ್ರೆ ಮಕ್ಕಳನ್ನ ಸಾಕೋದು ಅಷ್ಟು ಈಸಿ ಅಲ್ಲ. ಇಲ್ಲೆಲ್ಲರೂ ನಾವು ತಾಯಿ ಕಡೆಯಿಂದನೇ ಬಂದವರದೀವಿ, ಎಲ್ಲರಿಗೂ ಅದು ಇನ್ನೂ ಅನುಭವ ನಿಮಗಿಲ್ಲ, ಆಲ್ರೆಡಿ ಟೀಚರ್ಸ್ ಆಗಿರ್ಬೋದು, ಬಟ್ ನೀವು ಇನ್ನು ಮುಂದಿನ ಪೀಳಿಗೆ ನಿಮಗೆ ಹೇಳ್ಕತ್ತೀನಿ, ತಾಯಿ ಅನ್ನುವಂಥ ಒಂದು ಶಬ್ದ ಮೈ ಇನ್ನೊಮ್ಮೆ ನಿಮ್ಮ ಮೊಬೈಲ್ ಒಳಗೆ ಕೇಳ್ಕೊರಿ, ಆ ಹಾಡಿನೊಳಗೆ ಇಷ್ಟು ಅರ್ಥದಲ್ಲ, ಬರೀ ನಿನಗೆ ಸ್ತ್ರೀ ಅಂದ್ರೆ ಅಷ್ಟೇ ಸಾಕೇನು ಅಂತ ಕೇಳ್ಯಾರವರು. ಸ್ತ್ರೀ ಅಂದ್ರೆ ಅಷ್ಟೇ ಸಾಕೇನು, ಅದನ್ನ ಅರ್ಥವನ್ನು ನೀವು ಹಾಡಿನ ಅರ್ಥವನ್ನ ಅರ್ಥಪೂರ್ಣವಾಗಿ ಕೇಳಿದ್ರೆ ನಮ್ಮ ಹೆಣ್ಣು ಮಕ್ಕಳ ಜೀವನವನ್ನೇ ಅದರಲ್ಲಿ ಅಡಗಿದೆ, ಅದನ್ನ ನೀವು ಕೇಳ್ಬೋದು. ಆಮೇಲೆ ಮಹಿಳೆ ಹಿಂದಿನ ಕಾಲದಿಂದಲೂ ಆದಿ ಅನಾದಿ ಕಾಲದಿಂದಲೂ ಏನಾಕೋತ್ ಬಂದಾಳ, ಶೋಷಣೆಗೆ ಒಳಗಾಗುತ್ತನ ಬಂದಾಳ. ಹೌದಿಲ್ರಿ? ಶೋಷಣೆಗೆ ಯಾವ ರೀತಿ ಒಳಗಾಗ್ತಿದ್ಲ ಅವಾಗ? ವರದಕ್ಷಿಣೆ ಕಿರುಕುಳ, ಗಂಡನ ಕಿರುಕುಳ, ಈ ಥರ ಅತ್ತಿ ಮಾವಂದ್ರ ಕಿರುಕುಳ, ಈ ಥರ ಒಳಗಾಗ್ತಿದ್ಲು. ಆದ್ರೆ ನಾವು ಈಗೊಂಥರ ಬೇರೆ ಕಿರುಕುಳಕ್ಕೆ ಒಳಗಾಗತ್ತೀವ್ರಿ. ಎಲ್ಲರೂ TV, mobile ಎಲ್ಲ ಯೂಸ್ ಮಾಡ್ತಿರಲ್ಲ, ಆಲ್ರೆಡಿ ನಿಮ್ಗೆ ಗೊತ್ತಿರಬೇಕು ಈಗಿನ ಕಿರುಕುಳ ಏನ್ರಿ ಅಂತ ನೀವು ಕೇಳ್ಬೋದು. ಸಮಾಜ ಎಷ್ಟು ನಾವು ಎಜುಕೇಶನ್ ಅಲ್ಲಿ ಮುಂದುವರಿಯಾಕತ್ತೀವೋ ಅಷ್ಟು ನಾವು ಮತ್ತೆ ಕಿರುಕುಳಕ್ಕೆ ಒಳಗಾಗತ್ತೀವಿ. ಇದನ್ನ ಒಪ್ಕೋಬೇಕು, ಒಪ್ಕೋತಿರೋ ಇಲ್ಲೋ ಗೊತ್ತಿಲ್ಲ. ನಮ್ಮ ತ್ಯಾಗದ ಮುಂದೆ ಗಂಡ್ಮಕ್ಳ ತ್ಯಾಗ ಏನೂ ಇಲ್ಲ. ಸರ್ ಸಿಟಿ ಬಂದ್ರೆ ಬರ್ಲಿ, ಯಾಕಂದ್ರೆ ಸರ್ ಹೇಳ್ತಾರ ಅವ್ರು. ಸರ್ನ ನಾವು ಸ್ಟೇಜ್ ಮೇಲೆ ಕೂಡ್ಸಿವಿ, ಯಾಕ ತಿಳಿಸ್ಲಿಕ್ಕೆ ಕೂಡ್ಸಿವಿ ಅವ್ರನ್ನ. ಯಾಕಂದ್ರೆ ಮೇಡಮ್ ಅವರು ಎಲ್ಲ ರೆಡಿ ಮಾಡಿ ಇಟ್ಟಾಗ ಅವ್ರು ಕಾಲೇಜಿಗೆ ಬರ್ತಾರೆಲ್ಲ ರೆಡಿಯಾಗಿ ಹೋಗ್ಬೇಕು, ಡ್ರೆಸ್ ಎಲ್ಲ ಅಂತ ಹೇಳಕ್ ಮೇಡಮ್ ಅವ್ರ ಬೇಕು. ಆಮೇಲೆ ಬಸ್ ಬರ್ತದ ನೋಡ್ರಿ, ಕಾರ್.
Over here. It's my great privilege to propose the vote of thanks. On behalf of everyone present here, I extend my heartfelt thanks to our today's chief guest, Srimati Rekha Kullod, Advocate Athani, for your inspiring words and valuable insights. We are truly grateful for your presence today, ma'am. Thank you very much. I would also like to express my gratitude to our principal, sir, Professor Vilas Kamble, sir, for your continuous support in fostering an environment of equality and empowerment. Thank you, sir.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಅಥಣಿಯಲ್ಲಿ ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ನಮ್ಮ ಕಾಲೇಜಿನಲ್ಲಿ ಸಸಿ ನೆಡುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಎಲ್ಲ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು, ಸ್ಕೌಟ್ ಆ್ಯಂಡ್ ಗೈಡಿನ ವಿದ್ಯಾರ್ಥಿಗಳು ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಸಸಿ ನೆಟ್ಟರು. ಅದಕ್ಕೆ ನಮ್ಮ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗ ಇದರಲ್ಲಿ ಪಾಲ್ಗೊಂಡಿತ್ತು. ಅವರು ಮಹಿಳೆಯರು ಕೂಡ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಸಿ ನೆಡುವ ಕಾರ್ಯಕ್ರಮದೊಳಗೆ ಪಾಲ್ಗೊಂಡು ಅದನ್ನು ಯಶಸ್ವಿಗೊಳಿಸಿದ್ದಾರೆ. ಅದಕ್ಕೆ ಎಲ್ಲರಿಗೂ ಕಾಲೇಜಿನ ಪ್ರಾಂಶುಪಾಲನಾಗಿ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತೀನಿ. ಈ ನೆಟ್ಟಂಥ ಸಸಿಗಳನ್ನು ಮುಂದೆ ಬೆಳೆಸುವ ನಿಟ್ಟಿನೊಳಗೆ ಅವುಗಳಿಗೆ ದಿನಾಲು ನೀರು ಹಾಕುವ ಮೂಲಕ ಅದನ್ನು ಬೆಳೆಸಬೇಕು ಅನ್ನುವಂತಹ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.